ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಶಕ್ತಿ ಹೆಚ್ಚಿಸಲು ಐತಿಹಾಸಿಕ ವೈಭವದಂಥ ಕಾರ್ಯಕ್ರಮ ಸಹಕಾರಿ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ.ರಾಜಶೇಖರ್ ಹೇಳಿದರು. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಜೆವಿಎಸ್ ಶಿಕ್ಷಣ ಸಂಸ್ಥೆಗಳ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಐತಿಹಾಸಿಕ ವೈಭವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತದ ಸಂಸ್ಕೃತಿ, ಇತಿಹಾಸ, ಪರಂಪರೆಯ ಕುರಿತು ಪೂರ್ವಜರು ನಮ್ಮ ನಾಡನ್ನ ಆಳಿದ ರಾಜರ ಬಗ್ಗೆ ಮಕ್ಕಳಿಗೆ ತಿಳಿಸುವ ಉದ್ದೇಶದಿಂದಲೇ ಈ ಐತಿಹಾಸಿಕ ವೈಭವ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಇತಿಹಾಸದ ಬಗ್ಗೆ ಕಲಿಕೆ ಅವಧಿಯಲ್ಲಿಯೇ ಸವಿಸ್ತಾರವಾಗಿ ಮನವರಿಕೆ ಮಾಡುವ ಅಗತ್ಯವಿದೆ. ಕಳೆದ ಬಾರಿ ನಡೆಸಿದ ದಸರಾ ವೈಭವ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿ ಅಚ್ಚಳಿಯದೆ ಉಳಿದಿದೆ ಎಂದರು. ಪ್ರಸ್ತುತ ಎಲ್ಲಾ ಕ್ಷೇತ್ರಗಳಲ್ಲಿ ಶ್ರೀಮಂತವಾಗಿರುವ ಭಾರತ ದೇಶ ಒಗ್ಗಟ್ಟಿನಿಂದ ಪ್ರಪಂಚದಲ್ಲೇ ಸೂಪರ್ ಪವರ್ ಆಗಬೇಕೆಂಬ ಕನಸು ಕಾಣ್ತಾ ಇದ್ದು, ಇದನ್ನ ನನಸು ಮಾಡಲು ವಿದ್ಯಾರ್ಥಿಗಳಲ್ಲಿ ಇತಿಹಾಸದ ಪರಿಚಯ.
ಜಿಲ್ಲಾ ಜೆ ವಿ ಎಸ್ ವತಿಯಿಂದ ಐತಿಹಾಸಿಕ ವೈಭವ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಆಯೋಜಿಸಿದ್ದೀವಿ. ಇದರಲ್ಲಿ ಏಳು ಶಾಲೆಗಳು ಪಾರ್ಟಿಸಿಪೇಟ್ ಮಾಡಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ಹೆಚ್ಚು ಗ್ರೂಪ್ನಿಂದ ನಮ್ಮ ಶಾಲೆಯ ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹಿಂದೆ ಮ- ಹೋದ ವರ್ಷ ನಾವು ಮಾಕ್ ಪಾರ್ಲಿಮೆಂಟನ್ನು ಮಾಡಿದ್ವಿ. ಅದಕ್ಕಿಂತ ಮುಂಚೆ ದಸರಾ ಉತ್ಸವವನ್ನು ಮಾಡಿದ್ವಿ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗಿದೆ. ಈಗಿನ ಯುವ ಪೀಳಿಗೆಗೆ ನಮ್ಮ ಆ, ಇತಿಹಾಸದ ಬಗ್ಗೆ ನಮ್ಮ ಇತಿಹಾಸದ ಬಗ್ಗೆ ಅರಿವಾಗಬೇಕು. ಅವರಿಗೆ ನಮ್ಮನ್ನು ಆಳದಂಥ ರಾಜರು ಮತ್ತು ನಮ್ಮ ದೇಶವನ್ನು ಆಳದಂಥ ರಾಜರು ಮತ್ತು ನಮ್ಮ ದೇಶದ ಇತಿಹಾಸವನ್ನು ಒಂದು ಅವ್ರಿಗೆ ಮನಸ್ಸಿನಲ್ಲಿ ನೆನ್ಪಿಟ್ಕೊಳ್ಳಿಕ್ಕೆ ಮತ್ತು ಅದ್ರ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮನುಕುಮಾರ್ ಅವರು ತುಂಬ ಇಂಟ್ರೆಸ್ಟಿಂದ ಎಲ್ಲರನ್ನು ಎಲ್ಲರ ಸಹಕಾರದೊಂದಿಗೆ, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರುಗಳ ಸಹಕಾರದೊಂದಿಗೆ ಮತ್ತು ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲಿನಿಂದ ಪಾರ್ಟಿಸಿಪೇಟ್ ಮಾಡ್ತಿರ್ತಕ್ಕಂಥ ಎಲ್ಲ ಪಾರ್ಟಿಸಿಪೆಂಟಿಗೂ ಆಲ್ the best ಹೇಳ್ತಾ, ಈ ಒಂದು ವಿಚಾರ ಎಲ್ಲರ ಎಲ್ಲ ಮಕ್ಕಳ ಮನಸ್ಸಿನಲ್ಲಿ ಉಳಿಯುವಂತೆ ಆಗಬೇಕು. ನಮ್ಮ ದೇಶದ ಇತಿಹಾಸವನ್ನು ಅವರು ಅರ್ಥಕೋಬೇಕು. ಮುಂದಿನ ಅವರ ಪೀಳಿಗೆಗೆ, ಅವರ ಮುಂದಿನ ಅವರ ಒಂದು ಆ, ಜೀವನಕ್ಕೆ ಇದೊಂದು ಬುನಾದಿ ಆಗಬೇಕು. ನಮ್ಮ ಹಿರಿಯರು ಹಾಕ್ಕೊಟ್ಟಂಥ ಮಾರ್ಗದರ್ಶನ ಮತ್ತು ಆ ನಮ್ಮನ್ನು ಇಲ್ಲಿ ತನಕ ನಮ್ಮ ದೇಶವನ್ನು ಬೆಳೆಸ್ಕೊಂಡು ಬಂದಿರೋ ರೀತಿ ನಮಗೆ ನಮ್ಮ ಮಕ್ಕಳಿಗೆ ಪರಿಚಯ ಆಗಬೇಕು ಅನ್ನೋ ಉದ್ದೇಶದಿಂದ ಐತಿಹಾಸಿಕ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಆಯೋಜಿಸಿದ್ದೀವಿ. ಮತ್ತೊಮ್ಮೆ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲ ತಂಡಗಳಿಗೂ ಆಲ್ the best ಹೇಳ್ತಾ, ಆ, ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಎಂಸಿ ಪ್ರಕಾಶ್, ಭಾರತ, ಕರ್ನಾಟಕ, ಚಿಕ್ಕಮಗಳೂರು ಜಿಲ್ಲೆಯ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡಿದಾಗ ಅನೇಕ ರೀತಿಯ ಇತಿಹಾಸದ ಪ್ರಕಾರಗಳು ಗೋಚರಿಸುತ್ತವೆ. ಮನುಷ್ಯ ಐವತ್ತು ವರ್ಷಗಳ ನಂತರ ತಮ್ಮ ಮೂಲ ಸಂಸ್ಕೃತಿ ಹುಡುಕಾಡುತ್ತಾರೆ ಎಂದು ಹೇಳಿದರು.
ಕೆಳದಿ, ಹೊಯ್ಸಳ, ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಒನಕೆ ಓಬವ್ವ ಸೇರಿದಂತೆ ಹಲವಾರು ಇತಿಹಾಸ ಮರುಕಳಿಸುವ ಪಾತ್ರಗಳನ್ನು ವಿದ್ಯಾರ್ಥಿಗಳು ಧರಿಸಿದ್ದು, ಈ ಕಾರ್ಯಕ್ರಮ ಅವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಲು ಸಹಕಾರಿಯಾಗಿದೆ ಎಂದರು.
ಕಾರ್ಯದರ್ಶಿಯಾದ ಉಮೇಶ್ ಚಂದ್ರ ಅವರೇ, ಶಾಲೆಯ ಹೆಡ್ ಮಾಸ್ಟರ್ ಅವರೇ, ಸಿ ಒ ಅವರೇ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಮುದ್ದಿನ ಮಕ್ಕಳೇ, ಪತ್ರಿಕಾ ಮಿತ್ರರೇ, ಇತಿಹಾಸವನ್ನು ಐತಿಹಾಸಿಕವಾಗಿ ಒಂದು ತೋರಿಸೋದಕ್ಕೆ ನಮ್ಮ ಜಾಯಿಂಟ್ ಸೆಕ್ರೆಟರಿಯವರು ನಿರ್ಧಾರವನ್ನು ಮಾಡಿ ಇದನ್ನು ಮಾಡಲೇಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಹೊಂದಿದ್ರು. ಇತಿಹಾಸ ಅಂತಕ್ಕಂಥದ್ದು ಏನಕ್ಕೆ ಅಗತ್ಯ ಅಂದರೆ, ಈಗಿರ್ತಕ್ಕಂಥ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಅಷ್ಟು ಕುತೂಹಲ ಇರಲ್ಲ. ಯಾಕೆಂದರೆ ಮಕ್ಕಳದು ಬರುವ ಕಾಲ ಆಗಿರುತ್ತೆ, ಮುಂದಿನದನ್ನು ನೋಡ್ತಾ ಹೋಗ್ತಾ ಇರ್ತಕ್ಕಂಥ ವಯಸ್ಸು. ಈಗ ನಿಮಗೆ ತಾಳಿಕೋಟೆ ಯುದ್ಧ ಆಗಲಿ, ಕಳಿಂಗ ಯುದ್ಧ ಆಗಲಿ, ಇವುಗಳ ಇಸುವಿ ನೆನಪು, ಅವರ ಸಾಧನೆಗಳು ಈಗ ನಿಮಗೆ ಅನಗತ್ಯ ಅಂತ ಅನಿಸುತ್ತೆ. ಅದು ವಯಸ್ಸು ಇರೋದ್ರಿಂದ ಹಾಗಾಗತ್ತೆ. ಅದೇ ಐವತ್ತು ವರ್ಷ ದಾಟಿದ ಮೇಲೆ ನಿಮಗೆ ಎಕನಾಮಿಕ್ಸ್ ಇರಲಿ, ಸೈನ್ಸ್ ಇರಲಿ, ಫಿಸಿಕ್ಸ್ ಇರಲಿ, ಕೆಮಿಸ್ಟ್ರಿ ಇರಲಿ, ಎಲ್ಲದಕ್ಕಿಂತನೂ ನಾವು ಬೆಳೆದ ಬಂದಂಥ ದಾರಿ ಯಾವುದು, ಅದರ ಹಿನ್ನೋಟವನ್ನು ನೋಡಬೇಕು. ಈ ಹಂತವನ್ನು ನಾವು ಸಾಧನೆ ಮಾಡಿದ್ದೀವಲ್ಲ, ಇದಕ್ಕೆ ನಮ್ಮ ಪೂರ್ವಿಕರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನು, ನಮ್ಮ ರೇಸ್ ಎಲ್ಲಿಂದ ಬಂತು, ನಾವು ಜಿಯೋಗ್ರಫಿಕಲಿ ಎಲ್ಲಿ ಹುಟ್ಟಿದ್ದು, ಏನಕ್ಕೋಸ್ಕರ ಇಲ್ಲಿ ಬದುಕ್ತಾ ಇದ್ದೀವಿ, ನಮ್ಮ ಆಹಾರದ ಪದ್ಧತಿ ಏನಾಗಿತ್ತು, ವೇಷಭೂಷಣಗಳು ಏನಾಗಿತ್ತು, ನಮ್ಮ ಧಾರ್ಮಿಕ ನಡವಳಿಕೆಗಳು ಹೇಗಿದ್ದು, ಹೇಗೆ ನಾವು ಬದಲಾವಣೆಯನ್ನು ಬಯಸ್ತಾ ಬಯಸ್ತಾ ಬಂದು, ಐತಿಹಾಸಿಕ ಇತಿಹಾಸ ಅಂದರೆ ಬರೀ ರಾಜರ ಒಂದು ಆಡಳಿತ, ಒಂದು ಡೈನಾಸ್ಟಿ ಅಲ್ಲ. ಇತಿಹಾಸದಲ್ಲಿ ಸಾಮಾಜಿಕ, ಸಂಸ್ಕೃತಿ, ಪಾರಂಪರಿಕತೆ, ಬೆಳವಣಿಗೆ.